ನಾವು ಶಿವ ಸಾಮೀಪ್ಯ ಹೋಗೋದಿಕ್ಕೆ, ಶಿವನ ಹತ್ತಿರ ಹೋಗೋದಿಕ್ಕೆ, ಶಿವನ ಅನುಭವವನ್ನು ಪಡ್ಕೊಳ್ಳಿಕ್ಕೆ ಎಲ್ಲರಿಗೂ ಕೂಡ ಹಕ್ಕಿದೆ. ಅದು ನಮ್ಮ ಜನ್ಮಸಿದ್ಧ ಹಕ್ಕು. ನಾವು ಈ ಭೂಮಿ ಮೇಲೆ ಬಂದಿದ್ದೇ ಅಂತಹ ಒಂದು ಹಕ್ಕನ್ನು ನಮ್ಮದಾಗಿ ಮಾಡಿಕೊಳ್ಳಿಕ್ಕೆ. ಮಾನವ ಜನ್ಮಕ್ಕೆ ಬಂದಿದ್ದೇ ನಾವು ಶಿವ ಸಾನ್ನಿಧ್ಯವನ್ನು, ನಾವು ಶಿವನ ಸಾಮೀಪ್ಯವನ್ನು ನಾವು ಪಡ್ಕೊಳ್ಳಿಕ್ಕೆ ನಾವು ಈ ಭೂಮಿಗೆ ಬಂದಿರುವಂಥದ್ದು. ಮಾನವ ಜನ್ಮಕ್ಕೆ ಮಾತ್ರ ಸಾಧ್ಯ ಇದು, ಈ ಶಿವ ಸಾಮೀಪ್ಯವನ್ನು ಪಡ್ಕೊಳ್ಳಿಕ್ಕೆ, ಶಿವ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಿಕ್ಕೆ ಇರ್ತಕ್ಕಂತಹ ಅವಕಾಶ ಅಂತಂತಂದರೆ ಈ ಮನುಷ್ಯ ಪ್ರಾಣಿಗೆ ಮಾತ್ರ. ಯಾಕೆ ಅಂತಂದರೆ ಮನುಷ್ಯನಿಗೆ ಆರನೇ ಅರಿವು ಅಂತಕ್ಕಂಥ ಒಂದು ವಿಶೇಷವಾದಂತಹ ಅರಿವನ್ನು ಪರಮಾತ್ಮ ಶಿವ ಕೊಟ್ಟಿದ್ದಾನೆ. ಕೆಲವರಿಗೆ ನೋಡಿ ಒಂದೇ ಒಂದು ಅರಿವು ಕೊಟ್ಟಿದ್ದಾನೆ. ಕೆಲವು ಈ ಕ್ರಿಮಿಕೀಟ ಅವುಗಳಿಗೆಲ್ಲವೂ ಕೂಡ ಒಂದೇ ಒಂದು ಅರಿವು ಕೊಟ್ಟಿದ್ದಾನೆ. ಒಂದು ಅರಿವು ಒಂದು ಅರಿವು ಒಂದೇ ಒಂದು ಅರಿವು ಅಂತಂತಂದರೆ ಅದು ಸಸ್ಯಗಳಿಗೆ ಸಸ್ಯಗಳಿಗೆ ಒಂದೇ ಒಂದು ಅರಿವು ಅರಿವು ಕೊಟ್ಟಿದ್ದಾನೆ. ಇನ್ನು ಕ್ರಿಮಿಕೀಟಗಳಿಗೆ ಎರಡು ಅರಿವು ಅರಿವನ್ನು ಕೊಟ್ಟಿದ್ದಾನೆ. ಈ ಪತಂಗಗಳಿಗೆ ಈ ಪತಂಗಗಳಿಗೆ ಮೂರು ಅರಿವನ್ನು ಕೊಟ್ಟಿದ್ದಾನೆ. ಈ ಉರಗ, ಈ ಹಾವಿಗೆ ನಾಲ್ಕು ಅರಿವನ್ನು ಕೊಟ್ಟಿದ್ದಾನೆ. ಪ್ರಾಣಿಗಳಿಗೆ ಐದು ಅರಿವನ್ನು ಕೊಟ್ಟಿದ್ದಾನೆ. ಮನುಷ್ಯನಿಗೆ ಮಾತ್ರ ಆರು ಅರಿವನ್ನು ಕೊಟ್ಟಿದ್ದಾನೆ. ಅಂದರೆ ಸಿಕ್ಸ್ ಸೆನ್ಸ್. ಆ ಸಿಕ್ಸ್ ಸೆನ್ಸು ಏನು ಕೊಟ್ಟವನೇ ಅಂತಂತಂದರೆ ದೇವರ ಸಾಮೀಪ್ಯವನ್ನು ಹರಿಲಿಕ್ಕೆ, ದೇವರ ಒಂದು ದರ್ಶನವನ್ನು ಮಾಡಲಿಕ್ಕೆ, ಅವನು ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ, ಶಿವಾನುಭವವನ್ನು ಪಡ್ಕೊಳ್ಳಿಕ್ಕೆ ಅಂಥೇಳಿ ಸಿಕ್ಸ್ ಸೆನ್ಸು ಕೊಟ್ಟಿದ್ದಾನೆ. ಆದ್ದರಿಂದ ಅದು ನಮ್ಮೆಲ್ಲರ ಏಕೈಕ ಉದ್ದೇಶ ಆಗಬೇಕು. ಮೊದಲು ನಾವು ಪರಮಾತ್ಮ ನಿರಾಕಾರ ಶಿವ ಒಬ್ಬನೇ ಇದ್ದಾನೆ ಅನ್ನುವಂಥದ್ದನ್ನು ನಾವು ನಂಬಬೇಕು. ಒಬ್ಬನೇ ಇದ್ದಾನೆ, ನಿರಾಕಾರ ಪರಮಾತ್ಮ ಶಿವ ಒಬ್ಬನೇ ಇದ್ದಾನೆ, ಅವನೊಬ್ಬನೇ ಏಕೈಕ, ಅವನಿಗೆ ಬಿಟ್ಟು ಇನ್ನೊಬ್ಬ ದೇವರುಗಳು ಇಲ್ಲ ಅನ್ನುವಂಥದ್ದು ಮೊದಲು ನಮಗೆ ಕನ್ಫರ್ಮೇಷನ್ ಆಗಬೇಕು. ನಮ್ಮ ಮನಸ್ಸಿಗೆ, ಬುದ್ಧಿಗೆ, ನಮ್ಮ ಚಿತ್ತಕ್ಕೆ, ನಮ್ಮ ಭಾವಕ್ಕೆ ಎಲ್ಲವಕ್ಕೂ ಕೂಡ ಅಚ್ಚೊತ್ತಿದಂತೆ ಪರಮಾತ್ಮ ನಿರಾಕಾರ ಶಿವ ಒಬ್ಬನೇ, ಅವನಿಗೆ ಸರಿಸಮಾನವಾದ ದೇವರುಗಳಿಲ್ಲ, ಅವನ ಅವನಿಗೆ ಸರಿಸಮಾನವಾದ ದೇವರುಗಳ ಯಾವ ಒಂದು ಮಟ್ಟದಲ್ಲೂ ಕೂಡ ಇಲ್ಲ. ಅವನು ಯಾರ ಸಂತಾನವೂ ಅಲ್ಲ, ಅವನಿಗೆ ಯಾವ ಸಂತಾನವೂ ಇಲ್ಲ. ಅವನು ಹುಟ್ಟಿಲ್ಲದವನು, ಅವನು ಸಾವಿಲ್ಲದವನು, ಅವನೊಬ್ಬನೇ ಏಕೈಕ, ಅವನು ಸತ್ಯ ನಿತ್ಯ ನಿರಂತರ, ಅವನೊಬ್ಬ ಶಾಶ್ವತ, ಅವನು ಈ ಜಗತ್ತನ್ನು ಸೃಷ್ಟಿಸಿದಂಥ ಸೃಷ್ಟಿಕರ್ತ, ಅವನು ಈ ಜಗತ್ತಿನ ಒಡೆಯ, ಇವನು ಸೃಷ್ಟಿಯ ಒಡೆಯ, ಈ ಸಮಷ್ಟಿಯ ಒಡೆಯ, ಈ ಜಗತ್ತಿನಲ್ಲಿರುವುದೆಲ್ಲವೂ ಅವನ ಸೊತ್ತು ಅನ್ನುವಂಥ ಒಂದು ನಂಬಿಕೆ ನಂಬಿಕೆ ಮೊದಲು ನಮಗಿರಬೇಕು. ಆಮೇಲೆ ದೇವರ ಭಯ ಇರಬೇಕು ನಮಗೆ. ಒಬ್ಬ ದೇವರು ಅಂತಕ್ಕಂಥವನು ಇದ್ದಾನೆ, ಸಕಲವನ್ನು ಗಮನಿಸ್ತಾ ಇದ್ದಾನೆ, ಸರಿ ಎಲ್ಲವನ್ನು ಕೂಡ ನೋಡ್ತಾ ಇದ್ದಾನೆ. ಅವನಿಗೆ ಮರೆಮಾಚಿ ನಾವು ಏನೂ ಮಾಡಲಿಕ್ಕಾಗೋದಿಲ್ಲ. ನಾವು ಮಾಡೋದಷ್ಟೇ ಅಲ್ಲ, ನಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದನ್ನು ಕೂಡ ರೆಕಾರ್ಡ್ ಆಗುತ್ತೆ ಅಂತ ಹೇಳಿಬಿಟ್ಟು ನಮಗೆ ದೇವರ ಮೇಲೆ ಭಯ ಇರಬೇಕು. ನಮ್ಮ ಮೂರು ಶರೀರಗಳಿದ್ದಾವೆ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ ಅಂತ. ಆ ಮೂರು ಶರೀರದಲ್ಲೂ ಕೂಡ ದೇವರು ರೆಕಾರ್ಡಿಂಗ್ ಇಟ್ಟಿದ್ದಾನೆ. ನಾವು ಅಂದ್ಕೊಂಡಿದ್ದು, ಮಾಡಿದ್ದು, ನಾವು ಎಲ್ಲವೂ ಕೂಡ ಆ ಶರೀರದಲ್ಲಿ ರೆಕಾರ್ಡ್ ಆಗುತ್ತೆ ಅನ್ನೋದನ್ನು ಮೊದಲು ನಾವು ತಿಳ್ಕೊಳ್ಬೇಕು. ಕೆಲವರು ಹೇಳ್ತಾರೆ ಗೋಡೆಗೆ ಕಿವಿ ಇದೆ ಮೆತ್ತಗೆ ಮಾತಾಡೋ ಅಂತ. ಗೋಡೆ ಕಿವಿ ಇರೋದಲ್ಲ, ಈ ಶರೀರಕ್ಕೆ ಕಿವಿ ಕಿವಿ ಇರೋದಲ್ಲ, ನರನಾಡಿ ಅಂಗಾಂಗಗಳನ್ನು ಕೂಡ ಪರಮಾತ್ಮ ನಿರಾಕಾರ ಶಿವ ಡಿ ಎನ್ ಎ ಅನ್ನುವಂತಹ ಒಂದು ಯಂತ್ರವನ್ನು ಇಟ್ಟಿದ್ದಾನೆ. ಅದು ಎಲ್ಲವೂ ಕೂಡ ರೆಕಾರ್ಡ್ ಆಗುತ್ತೆ. ಆದ್ದರಿಂದ ದೇವರ ಭಯ ನಮಗೆ ಎಲ್ಲರಿಗೂ ಇರಬೇಕು. ಇಲ್ಲ ಅಂತಂದರೆ ಶಿವನ ಸಾಮೀಪ್ಯ ನಮಗೆ ಮಾಡಿಕೊಳ್ಳಿಕ್ಕೆ ಸಾಕ ಆಗೋದೇ ಇಲ್ಲ. ಆಮೇಲೆ ಎಲ್ಲವುದಕ್ಕೂ ದೇವರೇ ಕಾರಣ ಅನ್ನುವಂತಹ ಬಲವಾದಂಥ ನಂಬಿಕೆ ನಮಗಿರಬೇಕು. ಎಂಥ ಹೇಗೆ ಅಂತಂತಂದರೆ, ಹಿಂದೆ ಆಗಿರೋದು, ಇವಾಗ ಆಗ್ತಾ ಇರೋದು, ಮುಂದೆ ಆಗುವಂಥದ್ದು ಎಲ್ಲವುದಕ್ಕೂ ಕೂಡ ದೇವರೇ ಕಾರಣ. ಈ ಜಗತ್ತೇ ಒಂದು ನಾಟಕ ರಂಗ, ನಾವೆಲ್ಲರೂ ಪಾತ್ರಧಾರಿಗಳು. ನಮಗೆ ಬಂದಿರತಕ್ಕ, ನಮ್ಮ ಪಾಲಿಗೆ ಬರುವಂತಹ ಕರ್ತವ್ಯಗಳನ್ನು ನಾವು ಸತ್ಯಶುದ್ಧವಾಗಿ ನಿಷ್ಠೆಯಿಂದ ಇದು ದೇವರು ಕೊಟ್ಟಂತಹ ಪಾತ್ರ ಅಂತ ತಿಳ್ಕೊಂಡು ನಾವು ಅದನ್ನು ಅಭಿನಯಿಸಬೇಕೇ ಹೊರತು ನಾವು ಅದಕ್ಕೆ ವ್ಯತಿರಿಕ್ತವಾಗಿ ಮಾಡೋಂಗೇ ಇಲ್ಲ. ಅದಕ್ಕೆ ಎಲ್ಲವುದಕ್ಕೂ ದೇವರೇ ಕಾರಣ, ದೇವರೇ ಕಾರಣ, ದೇವರೇ ಕಾರಣ ಅಂತ ನಾವು ಬಲವಾಗಿ ನಾವು ದೇವರನ್ನು ನಂಬಬೇಕು. ಆಮೇಲೆ ಈ ನಂಬದಿರುವ ಒಂದು ಸತ್ಯ ಅಂತಂತಂದರೆ ನಮಗೆಲ್ಲರಿಗೂ ಕಾಡ್ತಾ ಇರ್ತಕ್ಕಂಥದ್ದು ಒಂದು ಪರಮೋಚ್ಚ ಒಂದು ಸತ್ಯ ಇದೆ, ಆದರೆ ನಾವು ಯಾರೂ ನಂಬೋದಿಲ್ಲ. ನಾನು ಆತ್ಮ, ನಾನು ಆತ್ಮ ಅಂತಕ್ಕಂಥದ್ದು, ನಮ್ಮ ತಂದೆ ಪರಮಾತ್ಮ ಅಂತಕ್ಕಂಥದ್ದು ನಂಬದೇ ಇರುವ ಸತ್ಯ. ಯಾರಿಗೂ ನಂಬ್ಸೋಕ್ಕಾಗೋದಿಲ್ಲ, ಆದರೂ ನಂಬಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದು ಸತ್ಯ. ನಂಬದೇ ಇರುವ ಸತ್ಯ ಅಂತಂದರೆ ಏನಪ್ಪ ಅಂತಂದರೆ, ನಾನು ಆತ್ಮ, ನಮ್ಮ ತಂದೆ ಪರಮಾತ್ಮ ಅನ್ನುವಂತಹ ಈ ನಂಬದಿರುವ ಸತ್ಯವನ್ನು ನಾವು ನಂಬಬೇಕು. ಇದರ ಮೇಲೆ ನಾವು ಭರವಸೆ ಇಡಬೇಕು. ಆವಾಗ ನಾವು ತಪ್ಪುಗಳನ್ನು ಮಾಡೋದಿಲ್ಲ. ನಾನು ಈ ಶರೀರದಲ್ಲಿರ್ತಕ್ಕಂಥ ಒಂದು ದಿವ್ಯವಾದ ಚೈತನ್ಯ, ಆ ಒಂದು ಆ ಚೈತನ್ಯ ಆತ್ಮಸ್ವರೂಪ, ಅದಕ್ಕೆ ನಾವು ಆತ್ಮ ಅಂತ ಕರಿತೀವಿ. ಆತ್ಮನೇ ನಾನಾಗಿದ್ದೇನೆ. ಈ ಒಂದು ಶರೀರ ಇದು ಆತ್ಮದ ಗೂಡು ಅಥವಾ ಆತ್ಮದ ಮನೆ. ಆತ್ಮಕ್ಕೆ ಈ ಶರೀರ ರಥ. ನಾನು ಈ ರಥದ ಒಡೆಯ, ಈ ಶರೀರದ ಒಡೆಯ, ನಾನು ಈ ಶರೀರ ಅಲ್ಲ ಅನ್ನುವಂತಹ ಪರಮಸತ್ಯ. ಜೊತೆಗೆ ನಮ್ಮ ತಂದೆ ಪರಮಾತ್ಮ, ಆ ನಿರಾಕಾರ ಪರಮಾತ್ಮ ಶಿವ ಅನ್ನುವಂತಹ ನಂಬಿಕೆ. ಇದು ಎಷ್ಟು ಜನ ನಂಬುತ್ತಾರೋ ಅಷ್ಟು ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ, ಅವರಿಗೆ ಆಧ್ಯಾತ್ಮಿಕ ಬೇಗ ಅರ್ಥ ಆಗುತ್ತೆ. ಈ ನಂಬದಿರುವಂತಹ ಈ ಸತ್ಯವನ್ನು ನಂಬಿಸುವುದೇ ಆಧ್ಯಾತ್ಮಿಕದ ಪ್ರಯತ್ನವಾಗಿದೆ. ನಂತರ ಈ ದೇವದೂತರು ಅಂತಕ್ಕಂಥ ಈ ಪ್ರವಾದಿಗಳು ಈ ಕಾಲಕಾಲಕ್ಕೆ ಪರಮಾತ್ಮ ನಿರಾಕಾರ ಶಿವ ಏನು ಮಾಡ್ತಾನೆ ಅಂತಂದರೆ, ಎಲ್ಲಿ ಜನ ಧರ್ಮದ ದಾರಿಯನ್ನು ತಪ್ಪಿ ಅಡ್ಡದಾರಿ ಹೋಗ್ತಾರೆ, ಧರ್ಮಗ್ಲಾನಿಗಳಾಗ್ತಾರೆ, ಆವಾಗ ಯಾರ್ದಾದ್ರೂ ಮುಖಾಂತರ ಪರಮಾತ್ಮ ನಿರಾಕಾರ ಶಿವ ಏನು ಮಾಡ್ತಾನೆ ಅಂತಂದರೆ ಜನಗಳಿಗೆ ಮಾರ್ಗದರ್ಶನವನ್ನು ನೀಡಲಿಕ್ಕೆ ದೇವದೂತರನ್ನು, ಪ್ರವಾದಿಗಳನ್ನು ಕಾಲಕಾಲಕ್ಕೆ ಎಲ್ಲ ಯುಗಮಾನಗಳಲ್ಲೂ ಕೂಡ ಕಳಿಸ್ತಾನೇ ಇರ್ತಾನೆ. ಅಂತಹ ದೇವದೂತರು ಮತ್ತು ಪ್ರವಾದಿಗಳು ಹೇಳಿದಂತಹ ಮಾತುಗಳನ್ನು ನಾವು ನಂಬಬೇಕು. ಅದು ದೇವರ ಮುಖಾಂತರ ಹೇಳಿರ್ತಕ್ಕಂಥ ಮಾತುಗಳಾಗಿರ್ತದೆ. ಆದ್ದರಿಂದ ಆ ದೇವದೂತರು, ಆ ಪ್ರವಾದಿಗಳು, ಋಷಿ ಮಹರ್ಷಿಗಳು, ಋಷಿಗಳು ಇವರೆಲ್ಲ ಹೇಳುವಂತಹ ನಾ ಮಾತುಗಳನ್ನು ನಾವು ನಂಬಬೇಕು. ನಮ್ಮ ಶರಣರ ವಚನಗಳನ್ನು, ನಮ್ಮ ಶರಣರಲ್ಲಿ ಇರ್ತಕ್ಕಂಥ ಆ ದೈವತ್ವದ ವಚನಗಳನ್ನು ನಾವು ನಂಬಬೇಕು. ಆ ವಚನಗಳನ್ನೇ ನಾವು ಒಂದು ದೊಡ್ಡ ದೈವ ವಾಕ್ಯಗಳು, ದೈವವಾಣಿ ಅಂತ ನಾವು ತಿಳ್ಕೊಳ್ಬೇಕು. ಜೊತೆಗೆ ಧ್ಯಾನ ಮಾಡಬೇಕು, ಪೂಜೆ ಮಾಡಬೇಕು, ಶಿವಯೋಗ ಮಾಡಬೇಕು. ಧ್ಯಾನ ಮತ್ತು ಶಿವಯೋಗದ ಮುಖಾಂತರ ಆತ್ಮ ಮತ್ತು ಪರಮಾತ್ಮನ ಸಮ್ಮಿಲನ ಮಾಡಬೇಕು. ನಾನು ಈ ದೇಹದಲ್ಲಿ ಈ ತಲೆಯ ಮಧ್ಯದಲ್ಲಿ ಒಂದು ಜ್ಯೋತಿಯಾಗಿದ್ದೇನೆ, ಅದೇ ಆತ್ಮ ಅಂತ ತಿಳ್ಕೊಂಡು ಆ ಆತ್ಮನು ಮತ್ತು ಬ್ರಹ್ಮಾಂಡದ ಮೇಲೆ ತುಟ್ಟ ತುದಿಯಲ್ಲಿರ್ತಕ್ಕಂಥ ಬೆಳಕಿನ ರೂಪದ ಶಿವನನ್ನು, ಇವೆರಡನ್ನು ಜೋಡಿಸ್ತಾ ಧ್ಯಾನ ಮಾಡಬೇಕು. ಈ ಎರಡು ಜೋಡಣೆಯೇ ಧ್ಯಾನ. ಎಷ್ಟು ಹೊತ್ತು ನಾನು ಆತ್ಮ, ನಮ್ಮ ತಂದೆ ಪರಮಾತ್ಮ ಅಂತ ತಿಳ್ಕೊಂಡು ಧ್ಯಾನದಲ್ಲಿ ಕುಳಿತುಕೊಂಡು ಈ ಎರಡೂ ಬೆಳಕುಗಳನ್ನು ಒಂದು ಮಾಡುವಂಥದ್ದೇ ಶಿವಯೋಗ. ಈ ಶಿವಯೋಗದಲ್ಲಿ ಎಷ್ಟೊತ್ತು ನಾವು ಕೂತ್ಕೊಂಡು ಆ ದೇವರ ಧ್ಯಾನವನ್ನು ಮಾಡ್ತೀವೋ ಅಷ್ಟೂ ಕೂಡ ನಮ್ಮ ಹಿಂದಿನ ಜನ್ಮದ ಪಾಪಗಳೆಲ್ಲ ಪರಿಹಾರ ಆಗಿ ನಮಗೆ ಶಿವ ಸಾನ್ನಿಧ್ಯ ಅಥವಾ ದೈವ ಸಾನ್ನಿಧ್ಯ ನಮಗೆ ಪ್ರಾಪ್ತಿಯಾಗುತ್ತೆ. ಈ ಪ್ರಯತ್ನ ಮಾಡುವಂಥದ್ದು ಎಲ್ಲರ ಕರ್ತವ್ಯನೂ ಕೂಡ. ನಾವೆಲ್ಲರೂ ಕೂಡ ಶಿವ ಸಾನ್ನಿಧ್ಯ ಪಡ್ಕೊಳ್ಬೇಕು ಅಂತಂದರೆ ಇಷ್ಟೂ ಕೆಲಸಗಳನ್ನು ನಾವು ಮಾಡಲೇಬೇಕಾಗಿದೆ.